ಇಲ್ಲಿ 1 kg chicken ಐತೆ. ಇದನ್ನ ಡ್ರೈ ಆಗಿ ಏನೆಲ್ಲ ಮಸಾಲ ಹಾಕಿ ಫ್ರಿಜ್ಜಲ್ಲಿ ಇಟ್ಟು ನಮಗೆ ಬೇಕು ಅಂದಾಗೆಲ್ಲ ಡ್ರೈ ಚಿಕನ್ ಥರ ಮಾಡ್ಕೊಂಡು ತಿನ್ಬೋದು. ಇಲ್ಲ ಸ್ವಲ್ಪ ನೀರು ಹಾಕೊಂಡ್ರೆ ಅದು ಸ್ವಲ್ಪ ಗ್ರೇವಿ ಥರ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಏನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಫುಲ್ ಹಾಕೋತಾ ಇದ್ದೀನಿ. ಅದ್ರ ಜೊತೆ ಇನ್ನೂ ಒಂದು ಮುಕ್ಕಾಲು ಸ್ಪೂನ್, ಏಕೆಂದರೆ ಇದು 1 kg ಜಾಸ್ತಿ ಇರೋದ್ರಿಂದ ನಾನು ಅಷ್ಟು ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರು, ಇದು ಮನೆಯಲ್ಲೇ ಮಾಡಿರುವಂಥ ಧನಿಯಾ ಪೌಡ್ರು, ಇದರಲ್ಲಿ ಖಾರ ಕೂಡ ಇರುತ್ತೆ. ಇದು ಒಂದು ಅರ್ಧ ಸ್ಪೂನ್, ಇದರಲ್ಲಿ ಅರ್ಧ ಸ್ಪೂನ್ ಹಾಕೋತಾ ಇದ್ದೀನಿ. ಆಮೇಲೆ ಗರಂ ಮಸಾಲ ಒಂದು ಈ ಸ್ಪೂನಲ್ಲಿ ಚಿಕ್ಕ ಸ್ಪೂನ್ ಗರಂ ಮಸಾಲ, ಜೀರಾ ಪೌಡರು ಸೇಮ್ ಸ್ಪೂನಲ್ಲಿ ಜೀರಾ ಪೌಡರು ಒಂದು ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ. ಖಾರದ ಪುಡಿ ಅರ್ಧ ಸ್ಪೂನ್ ಅರಿಶಿನ, ಮತ್ತು ಒಂದು ಅರ್ಧ ಸೋಂಕಾಳು, ಅರ್ಧ ಓಂಕಾಳು, ಮತ್ತು ಇದಕ್ಕೆ ಮೇನು ತುಂಬಾ ಟೇಸ್ಟ್ ಕೊಡುತ್ತೆ ಇದು ಕೂಡ. ಸಮ 1 ಸ್ಪೂನು ಮೆಣಸಿನ ಪೌಡ್ರು, ಮತ್ತು ಬಿಳಿ ಎಳ್ಳು. ತುಂಬಾ ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ, ಕ್ರಿಸ್ಪಿಯಾಗಿರುತ್ತೆ. ಮತ್ತು ಕೊತ್ತಂಬರಿ ಪುದೀನನ ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಹಾಕೋತೀನಿ. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ, ಸ್ವಲ್ಪ 1 ಸ್ಪೂನ್ ಸಾಕು. ಈಗ ಇದನ್ನು ನಾನು ನೀರೇನು ಹಾಕೊಳ್ಳಲ್ಲ, ಫಸ್ಟ್ ಹಿಂಗೇನೆ ಮಿಕ್ಸ್ ಮಾಡ್ಕೋತೀನಿ. ನೀರು ಹಾಕ್ಕೊಳ್ಳೋದು ಬೇಡ. ಈಗ ಡಯಟಲ್ಲಿ ಇರ್ತಾರೆ, ಮಸಲ್ ಗೇನ್ ಮಾಡಬೇಕು ಅಂತ ಇರ್ತಾರಲ್ವ, ಅವರಿಗೆ ಡ್ರೈ ಚಿಕನ್ ತಿನ್ನಬೇಕಾಗುತ್ತೆ ಯಾವಾಗಲೂ ಕೂಡ. ಆದ್ದರಿಂದ ಈ ಥರ ಮಾಡಿ ಇಟ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿ ಕೊಡ್ಬೋದು, ಮಾಡಿಕೊಂಡು ತಿನ್ಬೋದು. ಸಾರಿ, ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಮರ್ತೇ ಬಿಟ್ಟೆ, ಉಪ್ಪೇ ಹಾಕಲಿಲ್ಲ. ಇಲ್ಲಿ ನಾನು ಪಿಂಕ್ ಸಾಲ್ಟ್ ತೊಗೊತಾ ಇದ್ದೀನಿ, ತುಂಬಾ ಟೇಸ್ಟಿ ಕೊಡುತ್ತಿದ್ದು.
ಇನ್ನೊಂದು ಅರ್ಧ ಸ್ಪೂನ್. ಓಕೆ ಓಕೆ, ಈಗ ಎಲ್ಲ ಹಾಕಿದ್ದಾಯಿತು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪೆಪ್ಪರ್ ಹಾಕೋದಂತೂ ತುಂಬಾ ಟೇಸ್ಟಿ ಕೊಡುತ್ತೆ ಇದು. ಅಷ್ಟೇ ಆಯಿತು. ನೀಟಾಗಿ ಎಲ್ಲ ಚಿಕನ್ಗೂ ಮಿಕ್ಸ್ ಆಗೈತೆ ನೋಡಿ, ನೋಡ್ತಾ ಇರ್ಬೋದು. ಈಗ ಇದು ಮಿಕ್ಸ್ ಆಗಿದೆ ನೀಟಾಗಿ. ಇದನ್ನ ಕ್ಯಾಪ್ ಮುಚ್ಚಿಬಿಟ್ಟು ಫ್ರಿಜ್ಜಲ್ಲೇ ಇಕ್ಬಿಡೋಣ. ಬೇಕು ಅಂದಾಗ ಡೈರೆಕ್ಟ್ ಹಂಗೆ ತೆಗೆದು ತವ ಮೇಲೆ ಹಾಕೊಂಡು ಫ್ರೈ ಮಾಡ್ಕೊಂಡು ತಿನ್ನೋದು. ನೋಡಿದ್ರಾ? ಈಗ ಇದು ರೆಡಿ ಮಾಡಿಬಿಟ್ಟು ನಾನು ಫ್ರಿಜ್ಜಲ್ಲೇ ಇಡ್ತೀನಿ. ಮಧ್ಯಾಹ್ನ ಇಲ್ಲ ನಂಗೆ ಸಂಜೆ ಒಂದು ಟೈಮ್ ಬೇಕಾಗುತ್ತೆ, ಅವಾಗ ನನ್ನ ಮಗಳಿಗೂ ಕೂಡ ಇದನ್ನು ಮಾಡ್ಕೊಡ್ತೀನಿ. ಯಾಕೆಂದರೆ ಅವಳು ಸ್ವಿಮ್ಮಿಂಗ್ ಹೋಗ್ತಾ ಇರೋದ್ರಿಂದ ಅವಳಿಗೂ ಕೂಡ ಪ್ರೋಟೀನ್ ಅಗತ್ಯ ಇರೋದ್ರಿಂದ ಒಂದು ಟೈಮ್ ಇದನ್ನು ಕೊಡ್ತೀನಿ, ಒಂದು ಟೈಮ್ ಮೊಳಕೆ ಕಾಳು ಕೊಡ್ತೀನಿ, ಒಂದೊಂದು ಟೈಮ್ ಡ್ರೈ ಫ್ರೂಟ್ಸ್ ಮಾಡಿಕೊಡ್ತೀನಿ. ಆ ಥರ ಮ್ಯಾನೇಜ್ ಮಾಡ್ತಾ ಇರ್ತೀನಿ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. Thank you.